ಪುರಾಣದಲ್ಲಿ ದತ್ತಾತ್ರೇಯನ ಮಹಾತ್ಮೆಯನ್ನು ತಿಳಿಸ್ತಾ ಅಲರ್ಕ ಮಹಾರಾಜನಿಗೆ ದತ್ತಾತ್ರೇಯ ರೂಪಿ ಭಗವಂತ ಕೊಟ್ಟಂತಹ ಉಪದೇಶ ಏನಿದೆ ಅದನ್ನು ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಅಲರ್ಕ ದತ್ತಾತ್ರೇಯನ ಉಪದೇಶದಿಂದ ಈ ಮಮಕಾರ ನಂದು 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 ಅಂತ ಏನಿದೆ ಅದನ್ನು ಬಿಟ್ಟ. ಆದರೆ ಬಿಟ್ಟರು ಮತ್ತೆ ಅದು ಬರ್ತದೆ. ಈ ಮಮಕಾರ ಅಂತ ಏನಿದೆ, ನಂದು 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 ಅಂತ ಪ್ರತಿಯೊಂದು ವಸ್ತುವಿಗೆ ನಮ್ಮನ್ನು ಅಂಟಿಸಿಕೊಳ್ಳುವಂಥದ್ದು, ಅದೇ ದುಃಖಕ್ಕೆ ಕಾರಣ ಅಂತ ದತ್ತಾತ್ರೇಯ ಹೇಳಿದ. ಆದರೆ ಅದನ್ನು ನಾವು ಒಂದ್ಸಲ ಕೇಳ್ತೇವೆ, ಮನಸ್ಸಿಗೆ ಮನದಟ್ಟಾಗುತ್ತೆ, ಬಿಡ್ತೇವೆ. ಆದರೆ ಈ ಪ್ರಾಪಂಚಿಕ ವಿಷಯದಲ್ಲಿ ಮತ್ತೆ ನಾವು ತೊಡಗುವುದರಿಂದಾಗಿ ಮತ್ತೆ ಅದು ಅಂಟುಕೊಳ್ತದೆ. ಹೀಗೆ ನಾನು ಶಾಶ್ವತವಾಗಿ ಇದನ್ನು ಬಿಡುವುದು ಯಾವ ರೀತಿ, ಈ ಒಂದು ಮಮಕಾರವನ್ನ ನಂದು ನಂದು ಅಂತ ಏನಿದೆ ಇದನ್ನು ಬಿಡುವುದು ಯಾವ ರೀತಿ, ಅದನ್ನ ಈ ಅಲರ್ಕ ದತ್ತಾತ್ರೇಯನ ಬಳಿ ಪ್ರಶ್ನೆಯನ್ನು ಮಾಡಿದಾಗ ದತ್ತಾತ್ರೇಯ ಅದಕ್ಕೆ ಉತ್ತರವನ್ನ ಕೊಡ್ತಾನೆ. ಏನು ಅಂದ್ರೆ, ಮನುಷ್ಯನ ಒಳಗೆ ಕೂತಿರುವಂತಹ ಈ ಅಜ್ಞಾನ ವಿಪರೀತ ಜ್ಞಾನ ಅಂತ ಹೇಳಿದ್ರೆ ತಿಳುವಳಿಕೆಯೇ ಇಲ್ಲ, ಇರುವ ತಿಳುವಳಿಕೆ ತಪ್ಪು ತಿಳುವಳಿಕೆ, ಇಂಥದ್ದೇನಿದೆ ಈ ಅಜ್ಞಾನ ವಿಪರೀತ ಜ್ಞಾನ, ಇದನ್ನ ಅವನು ಹೊರಗೆ ಹಾಕಬೇಕು. ಹೇಗೆ ಹೊರಗೆ ಹಾಕಬೇಕು ಅಂತ ಹೇಳಿದ್ರೆ ಇದನ್ನು ಅಕಸ್ಮಾತ್ ಹೋಗೋದ್ರೆ ಆಗುದಿಲ್ಲ. ಮತ್ತೆ ಇವನು ಜ್ಞಾನಪೂರ್ವಕವಾಗಿ ಅದನ್ನು ಹೊರಗೆ ಹಾಕಬೇಕು ಅಂತ ಹೇಳಿದ್ರೆ ಒಳ್ಳೆಯ ಜ್ಞಾನ ಇದೆ, ಅದು ಒಳಗೆ ಹೋಗಬೇಕು. ಒಳಗೆ ಹೋಗುತ್ತಾ ಅದು ಈ ಒಳಗೆ ಈಗಾಗಲೇ ಕೂತಿರುವಂತಹ ಯಾವುದು ತಪ್ಪು ತಿಳುವಳಿಕೆ ಇದೆ, ಆ ತಪ್ಪು ತಿಳುವಳಿಕೆ ಏನಂದ್ರೆ ನೆಗೆಟಿವ್ ಥಿಂಕಿಂಗ್, ಅದನ್ನ ತಾನು ಹೊರಗೆ ಹಾಕಬೇಕು. ಅದೇ ರೀತಿ ಒಳಗೆ ಯಾವಾಗ ಜ್ಞಾನ ಹೋದಾಗ ಅಜ್ಞಾನ ನಾಶ ಆಗ್ತದೆ. ಒಳಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಏನಿದೆ ಅದು ಗೊತ್ತಾಗ್ತಾ ಹೋದಷ್ಟು ಕೂಡ ಕಮ್ಮಿ ಆಗ್ತಾ ಹೋಗ್ತದೆ ಅಜ್ಞಾನ ಅನ್ನುವಂಥದ್ದು. ಇಷ್ಟನ್ನು ಹೇಳ್ತಾ ದತ್ತಾತ್ರೇಯ ರೂಪಿ ಭಗವಂತ ಹೇಳ್ತಾನೆ, ನೋಡಿ ಇದು ಬಹಳ ಮುಖ್ಯ. ಮಮಕಾರವನ್ನ ಶಾಶ್ವತವಾಗಿ ಬಿಡ್ಲಿಕ್ಕೆ ನಮ್ಮೊಳಗೆ ಕೂತಿರುವಂತಹ ತಪ್ಪು ತಿಳುವಳಿಕೆಯನ್ನು ಹೊರಗೆ ಹಾಕಬೇಕು. ಯಾಕಂದ್ರೆ ತಪ್ಪು ತಿಳುವಳಿಕೆಯಿಂದಲೇ ನನ್ನದಲ್ಲದನ್ನ ನಂದು ಅಂತ ನಾನು ತಿಳ್ಕೊಂಡ್ಬಿಡ್ತೇನೆ. ಯೋಗೇಚ ಶಕ್ತಿರ್ ವಿದುಷಾಂ ಏನ ಶ್ರೇಯ ಪರಂ ಭವೇತ್. ಇಷ್ಟಲ್ಲದೆ ಇನ್ನೊಂದೇನಂತ ಹೇಳಿದ್ರೆ, ಈ ಜ್ಞಾನ ಅನ್ನೋದೇನಿದೆ, ಜ್ಞಾನವನ್ನು ಪಡಿಬೇಕು ಅಂತ ಯಾವುದರ ಜ್ಞಾನ ಪಡಿಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಭಗವಂತನ ಜ್ಞಾನ ಪಡಿಬೇಕು. ಆ ಭಗವಂತನ ಜ್ಞಾನದಿಂದ ಏನಾಗುತ್ತೆ ಅಂದ್ರೆ ಭಗವಂತನೊಟ್ಟಿಗೆ ನಮಗೊಂದು ಸಂಬಂಧ ಬೆಳೀತದೆ. ಈ ಸಂಬಂಧವನ್ನೇ ಯೋಗ ಅಂತ ಕರೀತಾರೆ. ಭಕ್ತಿ ಯೋಗ ಅಂದ್ರೆ ಭಕ್ತಿಯಿಂದ ಭಗವಂತನೊಟ್ಟಿಗೆ ನಾವು ಈ ಒಡನಾಟವನ್ನ ಬೆಳೆಸಿಕೊಳ್ಳುವಂಥದ್ದು, ಇದನ್ನ ಯೋಗ ಅಂತ ಕರೀತಾರೆ. ಅಂದ್ರೆ ಕೂಡುವಂಥದ್ದು, ಭಗವಂತನೊಟ್ಟಿಗೆ ಕೂಡುವಂಥದ್ದು. ಆ ಕೂಡ್ಲಿಕ್ಕೋಸ್ಕರ ಭಗವಂತನೊಟ್ಟಿಗೆ ಸಂಬಂಧವನ್ನ ಬೆಳೆಸ್ಲಿಕ್ಕೋಸ್ಕರ ಇಲ್ಲಿ ಏನು ಉಪಾಯ ಇದೆ ಅದಕ್ಕೂ ಯೋಗ ಅಂತ ಕರೀತಾರೆ. ಕರ್ಮಯೋಗ, ಜ್ಞಾನಯೋಗ ಅಂತೆಲ್ಲ ಕರೀತಾರೆ. ಇದೇನಂದ್ರೆ ಉಪಾಯ. ಉಪಾಯ ಅಂದ್ರೆ ದೇವರ ಬಳಿಗೆ ಹೋಗ್ಲಿಕ್ಕೆ ಇರುವಂತಹ ಒಂದು ಉಪಾಯ, ಮಾರ್ಗ, ಐಡಿಯಾ.
ಇದು ಬಹಳ ಮುಖ್ಯವಾಗಿರುವಂತಹದ್ದು. ಮನುಷ್ಯನ ಶ್ರೇಯಸ್ಸಿನ ಕಡೆಗೆ ಅಂದ್ರೆ ಅವನ ಎತ್ತರಕ್ಕೆ ಏರಿಸುವಂತಹದ್ದು ಈ ಯೋಗ ಅನ್ನುವಂಥದ್ದು. ಅಂದ್ರೆ ಭಕ್ತಿ ಯೋಗ, ಜ್ಞಾನಯೋಗ, ಕರ್ಮಯೋಗ ಮುಂತಾದ ಎಲ್ಲವೂ ಕೂಡ. ಸಂಗದೋಷೋದ್ಭವಂ ದುಃಖಂ ಮಮತ್ವ ಸಕ್ತಚೇತಸಾಂ. ಇದಕ್ಕೆ ವಿರುದ್ಧವಾಗಿ ಯಾರು ನಂದು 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 ಅಂತ ಇಲ್ಲಿ ಇರ್ತಾರೆ, ಮಮತ್ವ ಅಂದ್ರೆ ಮಮಕಾರ ಒಳಗಿರ್ತದೆ, ನಂದು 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 ಅಂತ, ಅವರಿಗೆ ಏನೊಂದು ದೊಡ್ಡ ದೋಷ ಅಂತ ಹೇಳಿದ್ರೆ ಸಂಘ. ಅಂದ್ರೆ ಇಲ್ಲಿ ಅಟ್ಯಾಚ್ಮೆಂಟ್. ಎಷ್ಟೆಷ್ಟು ಎಷ್ಟೆಷ್ಟನ್ನು ಅಂಟಿಸ್ಕೊಂಡು ಅಂಟಿಸ್ಕೊಂಡು ಹೋಗ್ತಾರೆ, ಅಂಟಿಸಿಕೊಂಡಷ್ಟು ಕೂಡ ಮಮಕಾರ ಅನ್ನೋದು ಹೆಚ್ಚು ಹೆಚ್ಚು ಹೆಚ್ಚೆಚ್ಚಾಗ್ತಾ ಹೋಗ್ತದೆ ಮನುಷ್ಯನಿಗೆ. ನಂದು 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 ಅಂತ ಹಚ್ಚಿಕೊಳ್ಳುವುದು ಅಂದ್ರೆ ಹಚ್ಚಿಕೊಂಡು ಯಾವುದೇ ವಸ್ತುವನ್ನು ನಾವು ಹಚ್ಚಿಕೊಳ್ಳದೇ ಇದ್ರೆ ಅದರಲ್ಲಿ ನಂದು ಅಂತ ಭಾವನೆ ಇರೋಲ್ಲ. ಒಂದು ವಸ್ತುವನ್ನ ನಾವು ಹೆಚ್ಚೆಚ್ಚು ಹೆಚ್ಚೆಚ್ಚು ಹಚ್ಚಿಕೊಂಡು ಹಚ್ಚಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದರ ಹತ್ತಿರ ಹೋಗ್ತಾ ಇದ್ದೇವೆ, ಹೆಚ್ಚು ಹೆಚ್ಚು ಹೆಚ್ಚೆಚ್ಚು ಅದರ ಹತ್ತಿರ ಹೋಗ್ತಾ ಇದ್ದೇವೆ, ಹೆಚ್ಚು ಹೆಚ್ಚೆಚ್ಚು ನೋಡ್ತಾ ಇದ್ದೇವೆ, ಹೆಚ್ಚೆಚ್ಚು ಈ ರೀತಿ ಆದಾಗ ಅದು ನಂದು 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 ಎನ್ನುವಂತಹ ಭಾವನೆ ಮನುಷ್ಯನಿಗೆ ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕಾಗಿ ತಸ್ಮಾತ್ ಸಂಗಂ ಪ್ರಯತ್ನೇನ ಮುಮುಕ್ಷು ಸಂತ್ಯಜೇ ನರಃ. ದತ್ತಾತ್ರೇಯ ರೂಪಿ ಭಗವಂತ ಹೇಳ್ತಾನೆ, ಮನುಷ್ಯ ತಾನು ಉದ್ಧಾರ ಆಗಬೇಕು ಅಂತ ಇಲ್ಲಿ ಇಚ್ಛಿಸಿದ್ರೆ, ನಾನಿಲ್ಲಿ ಮನುಷ್ಯನಾಗಿ ಯಾಕೋಸ್ಕರ ಹುಟ್ಟಿ ಬಂದಿದ್ದೇನೆ ಅಂತಹ ಒಂದು ಈ ಮನುಷ್ಯ ಜನ್ಮ ಸಾರ್ಥಕ ಆಗಬೇಕು ಅಂತ ಅವನಿಗೆ ಯೋಚನೆ ಬಂದ್ರೆ, ಈ ಜೀವನದ ಗುರಿ ಏನು ಅಂತ ಪ್ರಶ್ನೆ ಬಂದ್ರೆ, ಆಗ ಮುಖ್ಯವಾಗಿ ಈ ಮನುಷ್ಯ ಜನ್ಮ ಸಾರ್ಥಕ ಆಗುವುದೇ ನಮ್ಮ ಈ ಬದುಕಿನ ಗುರಿ ಇರುವಂತಹದ್ದೇ ಮೋಕ್ಷವನ್ನ ಪಡೆಯುವಂಥದ್ದು. ಮೋಕ್ಷ ಅಂದ್ರೆ ಸಕಲ ಕಷ್ಟಗಳಿಂದ ಬಿಡುಗಡೆಯನ್ನ ಹೊಂದಿ ಪರಮ ಸುಖ, ಯಾವ ಸುಖವನ್ನ ನಾವು ಬಯಸ್ತಾ ಇದ್ದೇವೆ, ದುಃಖವೇ ಇಲ್ಲದ ಸುಖ, ಅಂತಹ ಸುಖವನ್ನು ಪಡೆಯುವಂತಹದ್ದು. ಅದೇ ಭಗವಂತನ ಲೋಕ ಪ್ರಾಪ್ತಿ, ವಿಷ್ಣು ಲೋಕ ಪ್ರಾಪ್ತಿ ಅಂತಲೂ ಕೂಡ ಶಾಸ್ತ್ರಗಳು ತಿಳಿಸ್ತಾ ಇವೆ. ಅದಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಾರಂಭದ ಹೆಜ್ಜೆ ಏನು ಅಂತ ಹೇಳಿದ್ರೆ, ಮನುಷ್ಯ ಸಂಗಂ ಪ್ರಯತ್ನೇನ ಮುಮುಕ್ಷು ಸಂತ್ಯಜೇತ್. ಈ ಸಂಘ ಏನಿದೆ, ಅಟ್ಯಾಚ್ಮೆಂಟ್, ಬಿಡಲಾರದ ನಂಟು, ಈ ಜಗತ್ತಿನ ಒಂದೊಂದು ವಸ್ತುವಿಗಳೊಟ್ಟಿಗೆ ಇವನು ಏನು ಅಂಟಿಸಿಕೊಂಡಿದ್ದಾನೆ, ಬಿಡಲಾರದ ನಂಟನ್ನ, ಅದನ್ನೇ ಬಿಡಬೇಕು ಅಂತ ಹೇಳ್ತಾರೆ. ಅದು ಹೇಗೆ ಬಿಡಬೇಕು? ಪ್ರಯತ್ನೇನ ಅಂತ ಹೇಳ್ತಾರೆ ದತ್ತಾತ್ರೇಯ ರೂಪ ಭಗವಂತ ಅಂತ ಹೇಳಿದ್ರೆ ಅದು ಈ ಉಪನ್ಯಾಸ ಹೇಳಿದಷ್ಟು ಕೇಳಿದಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಎಷ್ಟಂದ್ರೂ ಕೂಡ ಆ ಒಳಗೆ ನಂದು ನಂದು ಅಂತ ಸೆಳೆತ, ಆ ಮಮತ್ವ ಏನಿದೆ ಅದಿದ್ದೇ ಇರ್ತದೆ, ಆ ಬಿಡಲಾರದ ನಂಟಿದ್ದೇ ಇರ್ತದೆ. ಅದನ್ನ ಪ್ರಯತ್ನ ಪೂರ್ವಕವಾಗಿ ಬಿಡಬೇಕು. ಅಭ್ಯಾಸವನ್ನ ಮಾಡ್ತಾ, ವಸ್ತುವಿನ ಬಗ್ಗೆ ವೈರಾಗ್ಯವನ್ನ ಬೆಳೆಸಿಕೊಳ್ತಾ, ಅಭ್ಯಾಸವನ್ನ ಬಿಡ್ಲಿಕ್ಕೆ ಅಭ್ಯಾಸವನ್ನ ಮಾಡ್ತಾ, ಅಂದ್ರೆ ಮನಸ್ಸಿಗೆ ಮನವರಿಕೆಯನ್ನ ಮಾಡ್ತಾ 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 ನಾವು ಆ ಸಂಘವನ್ನ ಕಳ್ಕೊಳ್ಬೇಕು ಅಂತ ಹೇಳ್ತಾರೆ, ಅಟ್ಯಾಚ್ಮೆಂಟ್ ಅನ್ನ ಕಳ್ಕೊಳ್ಬೇಕು ಅಂತ ಹೇಳ್ತಾರೆ. ಸಂಘಾಭಾವೇ ಮಮೇತ್ಯಸ್ಯಾಹ ಖ್ಯಾತೇಹೇ ಹಾನಿರ್ಪ್ರಜಾಯತೆ. ಯಾವಾಗ ಈ ಅಂಟಿಸಿಕೊಳ್ಳುವಂತಹದ್ದು ಕಮ್ಮಿ ಆಯ್ತು, ಹಚ್ಚಿಕೊಳ್ಳುವುದು ಕಮ್ಮಿ ಆಯ್ತು ಪ್ರತಿಯೊಂದು ವಸ್ತುವಿನ ಬಗ್ಗೆ, ಕ್ರಮೇಣ ಈ ಮಮಕಾರವು ಕೂಡ ಹೋಗ್ತದೆ ಅಂತ ಹೇಳಿ. ನಮಗೆ ಈ ಮಮಕಾರವನ್ನು ಬಗ್ಗೆ ನಾವು ಬಿಡ್ತೇವೆ, 2 ದಿನ ಆದ್ಮೇಲೆ ಯಾಕೆ ಮತ್ತೆ ಆ ಮಮಕಾರ ಬರ್ತದೆ ಅಂದ್ರೆ ಹಚ್ಚಿಕೊಂಡಿರುವುದರಿಂದ.
ಅದನ್ನ ನನಗೆ ಬಿಟ್ಟಿರ್ಲಿಕ್ಕಾಗೋಲ್ಲ, ಇದನ್ನ ಬಿಟ್ಟಿರ್ಲಿಕ್ಕಾಗೋಲ್ಲ, ಅವರನ್ನ ಬಿಟ್ಟಿರ್ಲಿಕ್ಕಾಗೋಲ್ಲ, ಇವರನ್ನ ಬಿಟ್ಟಿರ್ಲಿಕ್ಕಾಗೋಲ್ಲ. ಈ ರೀತಿ ಈ ಅಟ್ಯಾಚ್ಮೆಂಟ್ ಏನಿದೆ, ಈ ಒಂದು ಬಿಡಲಾರದ ನಂಟೇನಿದೆ, ಇದು ಈ ಮಮಕಾರಕ್ಕೆ ಕಾರಣವಾಗಿರುವಂಥದ್ದು. ಯಾವಾಗ ನಾವು ಹಚ್ಚಿಕೊಳ್ಳುವುದನ್ನ ಕಮ್ಮಿ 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 ಮಾಡ್ತಾ ಬಂದ್ವು, ಅವಾಗ ಸಹಜವಾಗಿಯೇ ಈ ಮಮಕಾರ ಏನಿದೆ, ಮಮಕಾರ ಅನ್ನುವುದು ಹೊರಟು ಹೋಗ್ತದೆ ಅಂತ ಹೇಳ್ತಾರೆ. ನಿರ್ಮಮತ್ವಂ ಸುಖ ಏವ ವೈರಾಗ್ಯಾತ್ ದೋಷ ದರ್ಶನಂ. ಈ ನಿರ್ಮಮತ್ವ ಅಂತ ಏನಿದೆ ಅಂತ ಹೇಳಿದ್ರೆ ಒಳಗಿನಿಂದ ನಂದು ನಂದು ಅಂತ ಏನಿದೆ ಅದನ್ನು ಬಿಡುವಂಥದ್ದು, ಇದೇ ಸುಖದ ಮಾರ್ಗ ಅಂತ ಹೇಳ್ತಾರೆ. ಯಾವಾಗ ಈ ಮಮಕಾರವನ್ನ ಕಮ್ಮಿ ಮಾಡ್ಕೊಂಡೆ ಸುಖವಾಗಿರ್ತಾನೆ. ಯಾವ ರೀತಿ ಅಂತ ಹೇಳಿದ್ರೆ ಜನಕ ಮಹಾರಾಜ ಇದ್ದಾಗೆ. ಜನಕ ಮಹಾರಾಜ ತಾನು ಕೇಳ್ತಾ ಇದ್ದಾನೆ ಶುಕಾಚಾರ್ಯರಿಂದ ಒಳ್ಳೆ ಉಪದೇಶವನ್ನ. ಇಡೀ ಅವನ ಊರಿಗೆ ಬೆಂಕಿ ಬಿತ್ತು. ಸೇವಕರು ಬಂದು ಹೇಳಿದ್ರು, ಸ್ವಾಮಿ ಇಡೀ ಊರಿಗೆ ಬೆಂಕಿ ಬಿದ್ದಿದೆ ಅಂತ, ಮಿಥಿಲಾ ನಗರಕ್ಕೆ ಅಂತ. ನನಗೇನಾಗ್ಲಿಲ್ಲ ಅಂತ ಹೇಳಿದ್ರು. ನನಗೇನಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ನಾನು ರಾಜನಾಗಿ ನನ್ನ ಕರ್ತವ್ಯ ಮಾಡ್ತಾ ಇದ್ದೇನಷ್ಟೇ ಹೊರತು ಮಿಥಿಲ ಸುಟ್ಟು ಹೋದ್ರೆ ನನಗೇನಿಲ್ಲ, ಯಾಕಂದ್ರೆ ಅದರ ಮೇಲೆ ನನಗೇನು ಅಟ್ಯಾಚ್ಮೆಂಟ್ ಇಲ್ಲ, ನನ್ನ ಕರ್ತವ್ಯವನ್ನ ಮಾತ್ರ ಮಾಡ್ತಾ ಇದ್ದೇನಷ್ಟೇ. ಆ ಕರ್ತವ್ಯವನ್ನು ಮಾಡ್ಲಿಕ್ಕೆ ಎಲ್ಲರೂ ಕೂಡ ಇದ್ದಾರೆ, ಮಂತ್ರಿಗಳು ಮುಂತಾದವರನ್ನು ಅದಕ್ಕೆ ನಿಯೋಜನೆ ಮಾಡಿದ್ದೇನೆ. ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಕೂತ್ರೆ ಪ್ರಯೋಜನ ಇಲ್ಲ. ಅಂದ್ರೆ ಈ ಮಮಕಾರ ಇಲ್ಲ. ಈ ಮಮಕಾರ ಏನಿದೆ, ಮಮಕಾರವನ್ನ ಬಿಡುವುದರಿಂದ ಮನುಷ್ಯ ಸುಖವಾಗಿರ್ಬೋದು. ಎಂಥ ಒಂದು ಕ್ರಿಟಿಕಲ್ ಕಂಡೀಷನ್ ಅಂತ ಹೇಳ್ತೇವೆ, ಅಂತ ಒಂದು ಪರಿಸ್ಥಿತಿಯಲ್ಲೂ ಕೂಡ, ವಿಷಮ ಪರಿಸ್ಥಿತಿಯಲ್ಲೂ ಕೂಡ, ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ, ಎಂಥ ಪರಿಸ್ಥಿತಿಯನ್ನು ಜೀವನದಲ್ಲಿ ಎದುರಿಸಬೇಕಾದ್ರೆ ಮನುಷ್ಯ ಆರಾಮವಾಗಿ ಕೂಲಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಮಕಾರವನ್ನ ತ್ಯಾಗ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಮಮಕಾರವನ್ನ, ಸಂಘವನ್ನ ಬಿಡುವುದು ಹೇಗೆ? ಈ ಅಟ್ಯಾಚ್ಮೆಂಟ್ ಅನ್ನಾಗ್ಲಿ ಮಮಕಾರವನ್ನಾಗ್ಲಿ ಬಿಡುವುದು ಹೇಗೆ? ಅದು ವೈರಾಗ್ಯದಿಂದ ಅಂತ ಹೇಳ್ತಾರೆ. ಅದಕ್ಕಾಗಿ ವೈರಾಗ್ಯ ಬೇಕು. ವೈರಾಗ್ಯದಿಂದಾಗಿ ಈ ಮಮಕಾರವನ್ನ ಬಿಡ್ಲಿಕ್ಕಾಗತ್ತೆ ಅಂತ ಹೇಳಿ. ವೈರಾಗ್ಯ ಅನ್ನೋದು ಹೇಗೆ ಬರ್ತದೆ? ವೈರಾಗ್ಯ ಅನ್ನೋದು ಅಂತ ಅದನ್ನ ಹೇಳ್ತಾರೆ ವೈರಾಗ್ಯಾತ ದೋಷ ದರ್ಶನಂ ಅಂತ ಹೇಳ್ತಾರೆ. ಒಂದಕ್ಕೊಂದಕ್ಕೆ ಲಿಂಕ್ ಅದು. ಅಂದ್ರೆ ವಾಸ್ತವಿಕವಾಗಿ ಮನುಷ್ಯನಿಗೆ ವೈರಾಗ್ಯ ಅನ್ನೋದು ಯಾವಾಗ ಬರ್ತದೆ ಅಂತ ಹೇಳಿದ್ರೆ ವಸ್ತುವಿನ ಬಗ್ಗೆ ಅವನಿಗೆ ಲಿಮಿಟೇಷನ್ ಗೊತ್ತಾದಾಗ, ಅದರ ದೋಷಗಳು ಯಾವಾಗ ಕಾಣ್ಲಿಕ್ಕೆ ಶುರುವಾಯಿತು, ಓ ಇದು ಇಷ್ಟೇ, ಇದರಿಂದ ನನಗಿಷ್ಟೇ ಉಪಯೋಗವಾಗುವಂತಹದ್ದು, ನಾನು ಎಷ್ಟು ಹಚ್ಚಿಕೊಂಡಿದ್ದೇನೆ ಅಷ್ಟರ ಮಟ್ಟಿಗೆ ಇಲ್ಲ. ಅಂದ್ರೆ ಒಂದು ವಸ್ತು ಎಷ್ಟಿದೆಯೋ ಅಷ್ಟೇ ತಿಳ್ಕೊಂಡಾಗ ನಮಗೆ ಅದರ ಬಗ್ಗೆ ಹೆಚ್ಚು ಅಟ್ಯಾಚ್ಮೆಂಟ್ ಬರೋಲ್ಲ. ನಾವು ಅದರಿಂದ ನಮ್ಗೆ ಎಷ್ಟು ಉಪಯೋಗ ಬರ್ತದೋ ಅದಕ್ಕಿಂತ ಹೆಚ್ಚು ಅದರ ಬಗ್ಗೆ ಕಲ್ಪನೆ ಮಾಡ್ಕೊಂಡು ಏನ್ ಕೂರ್ತೇವೆ, ಇದೇ ನಮಗೆ ಈ ಅಟ್ಯಾಚ್ಮೆಂಟಿಗೆ ಕಾರಣ. ಅದಕ್ಕಾಗಿ ಮನುಷ್ಯನಿಗೆ ವೈರಾಗ್ಯ ಬರಬೇಕಂತೆ ಹೊರಗಿನಿಂದ. ಅಂದ್ರೆ ಒಳಗಿನಿಂದ ಆಸೆ ಕಮ್ಮಿ ಆಗ್ಬೇಕು. ಆಸೆ ಕಮ್ಮಿ ಆದಾಗಲೇ ಅವನಿಗೆ ಅದರದ್ದೊಂದು ದೋಷ ಕಾಣ್ಲಿಕ್ಕೆ ಶುರುವಾಗ್ತದೆ. ಇಲ್ಲದ್ರೆ ಒಂದು ವಸ್ತುವಿನ ಬಗ್ಗೆ ದೋಷವೇ ಗೊತ್ತಾಗುದಿಲ್ಲ. ಎಲ್ಲಿವರೆಗೆ ಅಂದ್ರೆ ಇವ ಮಕ್ಕಳಾದ್ರೂ ಅಷ್ಟೇ, ಎಲ್ಲಿವರೆಗೆ ಇವನು ಮಕ್ಕಳನ್ನ ಹಚ್ಚಿಕೊಂಡಿರ್ತಾನೆ ಅಲ್ಲಿ ತನಕ ಮಕ್ಕಳ ಆಸೆ, ಮಕ್ಕಳ ಬಗ್ಗೆ ಇರುವ ದೋಷವೇ ಗೊತ್ತಾಗುದಿಲ್ಲ ಅವನಿಗೆ.
ಯಾವಾಗ ಓ ಈ ಮಕ್ಕಳ ಎಷ್ಟರು ನನಗೆ ಕೊಡ್ತಾರೆ, ಎಲ್ಲಿವರೆಗೆ ಬಂದಾರು, ಏನು ಮಾಡ್ಯಾರು, ಇದನ್ನು ಯೋಚನೆ ಮಾಡಿದಾಗ ಓ ನಾನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೇನೆ ಆ ರೀತಿ ಈ ಮಕ್ಕಳಲ್ಲ, ಅವರನ್ನು ಎಷ್ಟು ಹಚ್ಚಿಕೊಳ್ಬೇಕು ಅಷ್ಟೇ ಹಚ್ಚಿಕೊಳ್ಬೇಕು, ಪ್ರತಿಯೊಂದನ್ನು ಎಷ್ಟು ಹಚ್ಚಿಕೊಳ್ಬೇಕು ಅಷ್ಟೇ ಹಚ್ಚಿಕೊಳ್ಬೇಕು. ಈ ರೀತಿ ಅಷ್ಟಷ್ಟೇ ಹಚ್ಚಿಕೊಂಡ, ಯಾಕಂದ್ರೆ ಅದರ ದೋಷವನ್ನು ತಿಳಿದು ಎಷ್ಟು ಬೇಕೋ ಅಷ್ಟೇ ಹಚ್ಚಿಕೊಂಡಾಗ ನಮಗೆ ನಿಜವಾಗ್ಲೂ ಅದು ದುಃಖಕ್ಕೆ ಕಾರಣ ಆಗುವುದಿಲ್ಲ. ಇದು ಹೇಗೆ ಬರ್ತದೆ ಅಂದ್ರೆ ವೈರಾಗ್ಯದಿಂದ ಬರ್ತದೆ ಅಂತ ಹೇಳಿ.